ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಅಂಜುಮನ್ ಕಮಿಟಿ ವತಿಯಿಂದ ರಕ್ತದಾನ ಶಿಬಿರ ಪತ್ರಿಕಾಗೋಷ್ಠಿ. ಸಿರವಾರ, ಸೆಪ್ಟೆಂಬರ್ ನಾಲ್ಕು. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಸಿರವಾರ ಪಟ್ಟಣದ ನೂರಾನಿ ಮಸ್ಜಿದಲ್ಲಿ ಪತ್ರಿಕಾಗೋಷ್ಠಿ ಕರೆಯಲಾಯಿತು. ಪ್ರತಿ ವರ್ಷದಂತೆ ಅಂಜುಮನ್ ಕಮಿಟಿ ವತಿಯಿಂದ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗುವುದು. ಐದನೇ ವರ್ಷದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸೆಪ್ಟೆಂಬರ್ ಹದಿನಾರರಂದು ಈದ್ ಮಿಲಾದ್ ಹಬ್ಬ ಇರುವುದರಿಂದ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಯೊಬ್ಬ ಯುವಕರು ಜಾತಿ ಭೇದ ಮರೆತು ಈ ಕಾರ್ಯಕ್ಕೆ ಕೈ ಜೋಡಿಸಿ ರಕ್ತದಾನ ಮಾಡುವುದರ ಮೂಲಕ ಜೀವ ಉಳಿಸುವ ಕಾರ್ಯ ಮಾಡಬೇಕೆಂದು ಮುಸ್ಲಿಂ ಧರ್ಮದ ಗುರುಗಳಾದ ಖಾಜಿ ಹನೀಶ್ ಪಾಷಾ ಅವರು ಹೇಳಿದರು. ಪಟ್ಟಣದ ನೂರಾನಿ ಮಸೀದಿ ಆವರಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಂಜುಮನ್ ಕಮಿಟಿ ವತಿಯಿಂದ ಸತತ ಐದು ವರ್ಷಗಳ ಕಾಲ ಸೇವೆ ಶ್ಲಾಘನೀಯ. ಕೊರೋನಾ ಸಮಯದಲ್ಲಿ ಆಹಾರದ ಕಿಟ್, ಬೆಡ್ಶೀಟ್ ಸೇರಿದಂತೆ ಬಡವರಿಗೆ ಸಹಾಯ ಹಸ್ತ ಚಾಚಿರುವುದು. ಕಮಿಟಿಯ ಕಾರ್ಯಗಳು ಮುಂದಿನ ದಿನಮಾನಗಳಲ್ಲಿ ಎತ್ತರದ ಮಟ್ಟಕ್ಕೆ ಹತ್ತಲಿ. ಅವರು ಮಾಡುವ ಸಮಾಜ ಸೇವೆಗೆ ಪ್ರತಿಯೊಬ್ಬರು ಸಹಕಾರ ನೀಡಬೇಕು ಎಂದು ಅವರು ಹೇಳಿದರು. ನಂತರ ಮಾತನಾಡಿದ ಬ್ರ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು, ರಕ್ತದಾನ ಶಿಬಿರದಲ್ಲಿ ಹೆಚ್ಚಾಗಿ ಯುವಕರು ಭಾಗವಹಿಸಿ ರಕ್ತದಾನ ಮಾಡಿ ಜೀವ ಉಳಿಸುವ ಕಾರ್ಯ ಯುವಕರು ಮಾಡಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಇಬ್ರಾಹಿಂ ಅವರು ತಮ್ಮ ಅಂಜುಮನ್ ಕಮಿಟಿಯ ಸೇವೆಗಳ ಬಗ್ಗೆ ವಿವರ ಹೇಳಿದರು. ಅಂಜುಮನ್ ಕಮಿಟಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಥಾಪನೆಯಾಗಿದ್ದು, ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಒಟ್ಟು ನಾಲ್ಕುನೂರ ತೊಂಬತ್ತೇಳು ರಕ್ತದಾನ ಮಾಡಲಾಯಿತು. ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಪರೀಕ್ಷೆಯ ಕಿಟ್ ಮತ್ತು ಅನೇಕ ಮುಸ್ಲಿಂ ಬಡಜನರಿಗೆ ಮಂಜಿ ಕಾರ್ಯಕ್ರಮ ಮಾಡಲಾಗಿದೆ. ನಮ್ಮ ಕಮಿಟಿ ಕಮಿಟಿಯಿಂದ ಮದುವೆ ಬಡ ಹೆಣ್ಣು ಮಕ್ಕಳಿಗೆ ಮದುವೆ ಮದುವೆ ಕಾರ್ಯಕ್ರಮ ಮಾಡುವ ಯೋಜನೆ ರೂಪಿಸಲಾಗಿದೆ. ಎಲ್ಲ ಸಮಾಜದ ಮುಖಂಡರ ಸಹಕಾರ ಮುಖ್ಯ ಎಂದು ಹೇಳಿದರು. ಹಾಗೆ ಕ್ರೈಸ್ತ ಧರ್ಮದ ಗುರುಗಳಾದ ರೇ ರಾಜಪ್ಪ ಮಾತನಾಡಿ, ಅಂಜುಮನ್ ಕಮಿಟಿಯ ಮಾಡುತ್ತಿರುವ ಜನಪರ ಸೇವೆಯನ್ನು ಶ್ಲಾಘನೀಯ. ಅವರು ಮಾಡುತ್ತಿರುವ ರಕ್ತದಾನ ಶಿಬಿರ ಇನ್ನಷ್ಟು ಯುವಕರು ಭಾಗವಹಿಸಿ ರಕ್ತದಾನ ಮಾಡಬೇಕೆಂದು ಮತ್ತು ಇವರು ಮಾಡುತ್ತಿರುವ ಜನಪರ ಸೇವೆಗಳನ್ನು ನಾವು ಗಮನಿಸುತ್ತಾ ಇದ್ದೇವೆ. ಇವರು ಮಾಡುತ್ತಿರುವ ಎಲ್ಲ ಒಳ್ಳೆಯ ಕೆಲಸಗಳಿಗೆ ನಾವುಗಳು ಭಾಗವಹಿಸುತ್ತೇವೆಂದು ಈ ಸಂದರ್ಭದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಕಮಿಟಿಯ ಅಧ್ಯಕ್ಷರಾದ ವಾಲಿ ಗುತ್ತೇದಾರ್, ಕಾರ್ಯದರ್ಶಿ ಮೊಹಮ್ಮದ್ ಅಜ್ಮುದ್ದೀನ್, ಸತ್ತರ್ ಸಾಬ್ ಗುತ್ತರ್ ಗುತ್ತೇದಾರ್, L L I C Ibrahim, Moin Sab Guttedar, Khaja Pasha Badeghar, Mehboob Galag, Basheer Sab Galag, Ismail D J Madeen, Ismail Raj Mohammed Bagori, Ajmer Pasha, Qasim Sab Qasim Sab Kashmiri, Mohammed Rafi Galag.